ನನಗೆ ಮೊದಮೊದಲಿಗೆ ಆ ಕೆಲಸ ಮಾಡಿ ಮಾಡಿ ತುಂಬಾ ಸುಸ್ತಾಗುತ್ತಿತ್ತು, ಸುತ್ತಲೂ ಕೆಂಪಗಾಗುತ್ತಿತ್ತು. ಕೈಗೆ ಮೆಹಂದಿ ಹಚ್ಚಿಕೊಂಡ ಜಾಗದಲ್ಲಿ ಸಿಮೆಂಟ್ನ ಬಿಳಿ ಬಣ್ಣದ ಗುರುತುಗಳಿದ್ದವು. ಹೀಗೆ ನನ್ನ ಬದುಕು ಪ್ರತಿದಿನ ಕಷ್ಟದಿಂದಲೇ ಆರಂಭವಾಗುತ್ತಿತ್ತು. ಆದರೂ ನಾನು ಖುಷಿಯಿಂದಲೇ ಅದನ್ನು ಸ್ವಾಗತಿಸುತ್ತಿದ್ದೆ. ನಮಸ್ಕಾರ ಸ್ನೇಹಿತರೆ, ಇದು ಕೇವಲ ನನ್ನ ಕಥೆಯಲ್ಲ, ನನ್ನಂತಹ ಸಾವಿರಾರು ಮಹಿಳೆಯರ ಕಥೆಯೂ ಆಗಿರಬಹುದು. ನೋವಿನಿಂದ ಮುಂದುವರಿದು ಒಬ್ಬ ವ್ಯಕ್ತಿ ಹೇಗೆ ಬದುಕಿಗೆ ಒಂದು ಪ್ರಶ್ನೆಯಾಗುತ್ತಾನೆ ಮತ್ತು ಅದೇ ಪ್ರಶ್ನೆ ಮತ್ತೊಬ್ಬರ ಜೀವನಕ್ಕೆ ಉತ್ತರವಾಗುತ್ತದೆ ಎಂದು ಈ ನನ್ನ ಕತೆ ಹೇಳುತ್ತದೆ. ನನ್ನ ಹೆಸರು ಸಪ್ನಾ, ವಯಸ್ಸು ಕೇವಲ ಇಪ್ಪತ್ತೈದು. ನನ್ನ ಮಿಡಲ್ ಕ್ಲಾಸ್ ಜೀವನ ಎಂದಿನಂತೆ ಸಾಗುತ್ತಿತ್ತು. ಕೆಲವು ತಿಂಗಳುಗಳ ಹಿಂದೆ ನಾನು ರಾಹುಲ್ ಎಂಬಾತನನ್ನು ಮದುವೆಯಾಗಿದ್ದೆ. ಅವನು ಸರ್ಕಾರಿ ಕಚೇರಿಯಲ್ಲಿ ಗುಮಾಸ್ತನಾಗಿದ್ದ. ನವವಿವಾಹಿತೆಯಂತೆ ನನ್ನ ಕೈಗಳಲ್ಲಿ ಮೆಹಂದಿ, ಕಣ್ಣುಗಳಲ್ಲಿ ಎಲ್ಲಾ ಹುಡುಗಿಯರಂತೆ ಆಸೆಗಳು ಮತ್ತು ತುಟಿಗಳ ಮೇಲೆ ಮುದ್ದಾದ ನಗು ಇತ್ತು. ಆದರೆ ಈ ಕನಸಿನ ಜೀವನ ಪ್ರಾರಂಭವಾಗಿ ಕೇವಲ ಮೂರು ತಿಂಗಳು ಕಳೆದಿತ್ತು. ನಾಲ್ಕನೇ ತಿಂಗಳು ರಾಹುಲ್ ಕಚೇರಿಗೆ ಹೋಗುತ್ತಿದ್ದಾಗ ರಸ್ತೆ ಅಪಘಾತದಲ್ಲಿ ನಿಧನನಾದನು. ನನ್ನ ಕೈಗಳಲ್ಲಿದ್ದ ಮೆಹಂದಿ ಮಾಸುವ ಮೊದಲೇ ವಿಧವೆ ಎಂಬ ಹಣೆಪಟ್ಟಿ ಬಂತು. ನನ್ನ ಕಾಲ್ಗುಣ ಸರಿಯಿಲ್ಲ ಎಂದು ಪತಿಯ ಮನೆಯವರು ನನ್ನನ್ನು ಹೊರಗೆ ಕಳುಹಿಸಿದರು. ಈಗ ಏನು ಮಾಡುವುದು? ಇವಳು ಭಾರವಾದಳು. ಯುವ ವಿಧವೆ ಮನೆಯಲ್ಲಿ ಉಳಿದರೆ ಯಾರು ಅರ್ಥ ಮಾಡಿಕೊಳ್ಳುತ್ತಾರೆ? ಅವಳಿಗೆ ಇನ್ನೂ ಯಾವುದೇ ಮಗು ಸಹ ಇಲ್ಲ. ಇವಳನ್ನು ಅವಳ ತಾಯಿಯ ಮನೆಗೆ ಕಳುಹಿಸಿ ಏ ಎಂದು ತುಂಬಾ ತಿಳಿದವರು ಹೇಳಿದರು. ಹಾಗಾಗಿ ನಾನು ನನ್ನ ತಾಯಿಯ ಮನೆಗೆ ಹಿಂದಿರುಗಿದೆ. ಅಪ್ಪ ಅಮ್ಮ ನನ್ನನ್ನು ಅಪ್ಪಿಕೊಂಡರು. ಆದರೆ ಮನೆಯಲ್ಲಿ ಜಾಗ ಮತ್ತು ಸಂಪನ್ಮೂಲಗಳು ಎರಡೂ ಕಡಿಮೆ ಇದ್ದವು. ಅಪ್ಪನಿಗೆ ವಯಸ್ಸಾಗಿ ಅನಾರೋಗ್ಯದಿಂದ ಬಳಲುತ್ತಿದ್ದರು. ನನ್ನ ತಮ್ಮ ಗ್ಯಾರೇಜ್ನಲ್ಲಿ ಕೆಲಸ ಮಾಡುತ್ತಿದ್ದನು. ನಮ್ಮ ಕುಟುಂಬ ಜೀವನ ನಡೆಸುವುದು ಕಷ್ಟವಾಗಿತ್ತು. ನನ್ನ ಉಪಸ್ಥಿತಿಯು ನನ್ನ ಕುಟುಂಬದ ಜೀವನವನ್ನು ಮತ್ತಷ್ಟು ಕಷ್ಟಗೊಳಿಸುತ್ತಿದೆ ಎಂದು ನಾನು ಅರಿತುಕೊಂಡಾಗ ಒಂದು ಬೆಳಿಗ್ಗೆ ಎಲ್ಲರ ಮುಂದೆ ನಾನು ಈ ಮನೆಯಲ್ಲಿ ನಿಮ್ಮೆಲ್ಲರಿಗೂ ಭಾರವಾಗಲು ಬಯಸುವುದಿಲ್ಲ, ನನಗೆ ಹತ್ತಿರದ ಕಟ್ಟಡದ ಸೈಟ್ನಲ್ಲಿ ಕೆಲಸ ಸಿಕ್ಕಿದೆ. ಸಂಬಳ ಕಡಿಮೆ ಇರಬಹುದು, ಆದರೆ ಖಾಲಿ ಕೂರುವುದಕ್ಕಿಂತ ಕೆಲಸಕ್ಕೆ ಹೋಗುವುದು ಉತ್ತಮ ಎಂದು ಹೇಳಿದೆ. ಆಗ ಅಪ್ಪ ನನ್ನನ್ನು ತಡೆದರು, ಅಮ್ಮ ನಿರಾಕರಿಸಿದರು. ಆದರೆ ನಾನು ನಗುತ್ತಾ ಅವರಿಗೆ ತಿಳಿಸಿ, ನಾನು ವಿಧವೆಯಾಗಿ ಗಂಡನ ಮನೆಯಿಂದ ಹೊರಹಾಕಲ್ಪಟ್ಟಾಗ ಈ ಜಗತ್ತು ಮಹಿಳೆಯ ಕಣ್ಣೀರನ್ನು ನೋಡುವುದಿಲ್ಲ, ಅವಳ ಹಣವನ್ನು ಎಣಿಸುತ್ತದೆ ಎಂದು ನನಗೆ ಅರ್ಥವಾಯಿತು ಎಂದು ಹೇಳಿದೆ. ನಾನು ಕಟ್ಟಡ ಕೆಲಸಕ್ಕೆ ಹೋಗಲು ಆರಂಭಿಸಿದೆ. ನನಗೆ ಮೊದಮೊದಲಿಗೆ ಆ ಕೆಲಸ ಮಾಡಿ ಮಾಡಿ ತುಂಬಾ ಸುಸ್ತಾಗುತ್ತಿತ್ತು, ಸುತ್ತಲೂ ಕೆಂಪಗಾಗುತ್ತಿತ್ತು. ಕೈಗೆ ಮೆಹಂದಿ ಹಚ್ಚಿಕೊಂಡ ಜಾಗದಲ್ಲಿ ಸಿಮೆಂಟ್ನ ಬಿಳಿ ಬಣ್ಣದ ಗುರುತುಗಳಿದ್ದವು. ಹೀಗೆ ನನ್ನ ಬದುಕು ಪ್ರತಿದಿನ ಕಷ್ಟದಿಂದಲೇ ಆರಂಭವಾಗುತ್ತಿತ್ತು. ಆದರೂ ನಾನು ಖುಷಿಯಿಂದಲೇ ಅದನ್ನು ಸ್ವಾಗತಿಸುತ್ತಿದ್ದೆ. ಒಂದು ದಿನ ನಮ್ಮ ಸೈಟ್ಗೆ ಹೊಸ ಸೂಪರ್ವೈಸರ್ ಬಂದನು. ಹೆಸರು ವಿಕ್ರಮ್. ಅವನು ಇಪ್ಪತ್ತೆಂಟು ವರ್ಷದ ಸಿವಿಲ್ ಇಂಜಿನಿಯರ್.
ಅವನು ಸೈಟ್ ಪರಿಶೀಲಿಸುವಾಗ ನನ್ನನ್ನು ಗಮನಿಸಿದನು. ಎರಡನೇ ಮಹಡಿಯಲ್ಲಿ ನನ್ನ ತಲೆ ಮೇಲೆ ಭಾರವಾದ ಸಿಮೆಂಟ್ ಚೀಲ ಹೊತ್ತುಕೊಂಡು ಹೋಗುತ್ತಿದ್ದೆ. ನನ್ನ ಮುಖದ ಮೇಲೆ ಧೂಳು ತುಂಬಿತ್ತು, ಆದರೂ ನಾನು ಸುಂದರವಾಗಿ ಪೌಡರ್ ಹಚ್ಚಿದಂತೆ ಕಾಣುತ್ತಿದ್ದೆ. ನನ್ನ ದಣಿದ ದೇಹ ಮೌನದಿಂದ ಕೂಡಿತ್ತು, ಆದರೆ ಅದರಲ್ಲಿ ಒಂದು ವಿಚಿತ್ರವಾದ ಹೊಳಪು ಸಹ ಇತ್ತು. ಸಂಜೆ ಕೆಲಸ ಮುಗಿದಾಗ ನಾನು ನನ್ನ ಕಾಲುಗಳನ್ನು ಒರೆಸುತ್ತಿದ್ದೆ. ವಿಕ್ರಮ್ ನನ್ನ ಬಳಿಗೆ ಬಂದು, ನೀವು ಹೆಚ್ಚು ಕೆಲಸ ಮಾಡುತ್ತಿದ್ದೀರಿ, ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಿ ಏ ಎಂದು ಹೇಳಿದನು. ನಾನು ಮುಗುಳ್ನಕ್ಕು ವಿಶ್ರಾಂತಿ ತೆಗೆದುಕೊಳ್ಳಲು ಸಮಯ ಬೇಕಾಗುತ್ತದೆ, ಸಮಯದ ಬೆಲೆಯನ್ನು ಕಾರ್ಮಿಕರು ನಿರ್ಧರಿಸುವುದಿಲ್ಲ ಸಾರ್ ಎ ಎಂದು ಉತ್ತರಿಸಿದೆ. ನನ್ನ ಮಾತಿಗೆ ಅವನು ಮೂಕಸ್ತಬ್ಧನಾದನು. ಮರುದಿನ ಯಥಾರೀತಿ ಸಿಮೆಂಟ್ ಕಲಸುವ ಕೆಲಸ ನಡೆಯುತ್ತಿದ್ದಾಗ ಒಬ್ಬ ಕಾರ್ಮಿಕನಿಂದಾಗಿ ಸ್ವಲ್ಪ ಸಿಮೆಂಟ್ ನನ್ನ ಪಾದಗಳ ಬಳಿ ಬಿದ್ದಿತು. ಸೂಪರ್ವೈಸರ್ನ ಒಬ್ಬ ಅಸಿಸ್ಟೆಂಟ್ ನನ್ನ ಮೇಲೆ ಕೂಗಿದಾಗ ವಿಕ್ರಮ್ ಅಲ್ಲಿಗೆ ತಕ್ಷಣ ಬಂದು, ಕಷ್ಟಪಟ್ಟು ಕೆಲಸ ಮಾಡುವವರನ್ನು ಕೀಳಾಗಿ ನೋಡಬೇಡಿ. ಮಹಿಳೆಯರು ಭಾರವಲ್ಲ, ಸಮಾಜದಲ್ಲಿ ಮನುಷ್ಯನ ಗೌರವ ದೌರ್ಬಲ್ಯವಾಗಿರಲು ಸಾಧ್ಯವಿಲ್ಲ ಎಂದು ನನ್ನ ಪರವಾಗಿ ಮಾತನಾಡಿದನು. ವಿಕ್ರಮ್ ನನ್ನ ನೋವನ್ನು ಅರ್ಥಮಾಡಿಕೊಳ್ಳುವ ಪ್ರಯತ್ನ ಮಾಡದೆ ನನ್ನ ಆತ್ಮಗೌರವವನ್ನು ಗೌರವಿಸಿದನು. ಒಂದು ದಿನ ಮಳೆಯಲ್ಲಿ ನೆನೆಯುತ್ತಿದ್ದಾಗ ಅವನು ತನ್ನ ಛತ್ರಿಯನ್ನು ನನಗೆ ಕೊಟ್ಟನು. ನಾನು ನಾನು ಪರವಾಗಿಲ್ಲ, ಬೇಡ ಸಾರ್. ನನ್ನ ಪಾಲಿನ ಮಳೆ ತುಂಬಾ ಹಿಂದೆಯೇ ಪ್ರಾರಂಭವಾಗಿದೆ ಎಂದು ಹೇಳಿದೆ. ಅವನು ಏನನ್ನೂ ಹೇಳದೆ ಛತ್ರಿಯನ್ನು ನನ್ನ ಕೈಯಲ್ಲಿ ಕೊಟ್ಟು ಹೊರಟು ಹೋದನು. ಅಂದು ನನಗೆ ಕೆಲವು ಸಂಬಂಧಗಳು ರಕ್ತದಿಂದಲ್ಲ, ಕೇವಲ ಗೌರವದಿಂದ ನಿರ್ಮಾಣವಾಗುತ್ತವೆ ಮತ್ತು ಗೌರವವೇ ದೊಡ್ಡ ಪ್ರೀತಿ ಎಂದು ಅರ್ಥವಾಯಿತು. ಕೆಲವು ದಿನಗಳ ನಂತರ ಸಹಕಾರ್ಮಿಕರು ವಿಕ್ರಮ್ನೊಂದಿಗೆ ನನ್ನ ಸಂಬಂಧದ ಬಗ್ಗೆ ಪಿಸುಗುಟ್ಟಲು ಆರಂಭಿಸಿದರು. ಇದರಿಂದ ನೊಂದು ನಾನು ಅಲ್ಲಿನ ಕೆಲಸ ಬಿಡಲು ನಿರ್ಧರಿಸಿದೆ. ನಾನು ವಿಕ್ರಮ್ಗೆ, ನನ್ನಿಂದ ನಿಮಗೆ ಯಾವುದೇ ಕೆಟ್ಟ ಹೆಸರು ಬರುವುದು ಬೇಡ ಸಾರ್. ಬಹುಶಃ ನಾನು ನಿಮ್ಮ ಗೌರವಕ್ಕೆ ಒಗ್ಗಿಕೊಳ್ಳಬಾರದಿತ್ತು ಎಂದು ಹೇಳಿದೆ. ಅದಕ್ಕೆ ಅವನು, ಈ ಸಮಾಜ ಇಬ್ಬರ ಗೌರವವನ್ನು ನೋಡಲು ಸಾಧ್ಯವಾಗದಿದ್ದರೆ ತಪ್ಪು ಆ ಸಮಾಜದ ಮನಸ್ಥಿತಿಯದ್ದಾಗಿರುತ್ತದೆ. ನೀನು ಹೋಗಲು ಬಯಸಿದರೆ ಹೋಗಬಹುದು. ಆದರೆ ಏಕೆ ಓಡಿಹೋಗುತ್ತೀಯಾ? ಯಾರಾದರೂ ನಿನ್ನ ಬಗ್ಗೆ ಒಳ್ಳೆಯದನ್ನು ಯೋಚಿಸಿದ್ದಾರೆಯೇ ಎಂದು ಕೇಳಿದ. ಆ ಮಾತು ನನ್ನ ಕಣ್ಣುಗಳನ್ನು ತುಂಬಿಸಿತು. ನಾನು ಮೊದಲ ಬಾರಿಗೆ ನನ್ನ ಕೈಯನ್ನು ಹಿಡಿಯದೆ ನನ್ನ ಆತ್ಮಗೌರವವನ್ನು ಹಿಡಿದುಕೊಂಡಿರುವ ವ್ಯಕ್ತಿಯನ್ನು ಕಂಡೆ. ಮರುದಿನ ನಾನು ಕೆಲಸಕ್ಕೆ ಬಂದಾಗ ವಾತಾವರಣವು ಸ್ವಲ್ಪ ವಿಭಿನ್ನವಾಗಿತ್ತು. ಸೂಪರ್ವೈಸರ್ನ ಕಚೇರಿಯ ಹೊರಗೆ ಒಂದು ನೋಟಿಸ್ ಅಂಟಿಸಿತ್ತು, ಸೈಟ್ ಕಾರ್ಮಿಕರ ತರಬೇತಿ ಮತ್ತು ಆರೋಗ್ಯ ಸುರಕ್ಷತಾ ಸೆಮಿನಾರ್. ಪ್ರಮುಖ ಸಂಯೋಜಕಿ ಸಪ್ನಾ ಕುಮಾರಿ ಎಂದು ಬರೆದಿತ್ತು. ನಾನು ಅದನ್ನು ನೋಡಿ ಆಶ್ಚರ್ಯಗೊಂಡೆ. ವಿಕ್ರಮ್ ನನ್ನ ಬಳಿ ಬಂದು, ಕಾರ್ಮಿಕರ ಪರವಾಗಿ ಮಾತನಾಡಲು ನಾನು ನಿಮ್ಮ ಹೆಸರನ್ನು ಕೊಟ್ಟಿದ್ದೇನೆ. ನಿಮ್ಮ ಅನುಭವ, ನಿಮ್ಮ ಹೋರಾಟ ಒಂದು ದೊಡ್ಡ ಉದಾಹರಣೆ, ಏಕೆಂದರೆ ನೀವು ಕೇವಲ ಕೆಲಸ ಮಾಡುವುದಿಲ್ಲ, ನೀವು ಇತರರಿಗೆ ಸಹಿಸುವ ಶಕ್ತಿಯನ್ನು ನೀಡುತ್ತೀರಿ ಎಂದನು.
ನಾನು ಗಲಿಬಿಲಿಗೊಂಡು ಹೇಳಿದೆ, ಇಲ್ಲ ಸಾರ್, ನನಗೆ ಏನೂ ಗೊತ್ತಿಲ್ಲ, ನಾನು ವೇದಿಕೆಯ ಮೇಲೆ ಮಾತನಾಡಲು ಸಾಧ್ಯವಿಲ್ಲ ಎಂದಾಗ ವಿಕ್ರಮ್ ನಕ್ಕು, ವೇದಿಕೆಯ ಮೇಲೆ ನಿಲ್ಲುವುದು ಆತ್ಮಗೌರವಕ್ಕಾಗಿ ಎಂದರೆ ಯಾವುದೇ ಮಹಿಳೆಯಾದರೂ ದೊಡ್ಡ ಭಾಷಣಕಾರಳಾಗುತ್ತಾಳೆ. ನೀನು ಕೇವಲ ನಿನ್ನನ್ನು ಚಿಕ್ಕವಳೆಂದು ಭಾವಿಸಬೇಡ. ಉಳಿದದ್ದನ್ನು ನಾನು ನೋಡಿಕೊಳ್ಳುತ್ತೇನೆ ಎಂದನು. ಮಧ್ಯಾಹ್ನ ಸೆಮಿನಾರ್ ಪ್ರಾರಂಭವಾಯಿತು. ನಾನು ವೇದಿಕೆಯ ಮೇಲೆ ಹೋದೆ. ನನ್ನ ಗಂಟಲು ಒಣಗಿತ್ತು, ಕೈಗಳು ನಡುಗುತ್ತಿದ್ದವು. ಆದರೆ ನಾನು ಮಾತನಾಡಲು ಪ್ರಾರಂಭಿಸಿದ ತಕ್ಷಣ, ನಾನು ಕಾರ್ಮಿಕಳಾಗಿ ಕೆಲಸ ಮಾಡುತ್ತಿದ್ದೇನೆ, ಏಕೆಂದರೆ ನನಗೆ ಬೇರೆ ದಾರಿಯಿಲ್ಲ. ಆದರೆ ಇದರ ಅರ್ಥ ನಾನು ದುರ್ಬಲಳು ಎಂದಲ್ಲ. ಇಂದು ನಾನು ಯಾರಿಂದಲೂ ಸಹಾನುಭೂತಿಯನ್ನು ಬಯಸುವುದಿಲ್ಲ. ಕೇವಲ ಯಾವುದೇ ಮಹಿಳೆ ಕಾರ್ಮಿಕಳಾಗಿ ಕಾಣಿಸಿದಾಗ ಅವಳನ್ನು ಕೀಳಾಗಿ ಕಾಣದೆ ಗೌರವದಿಂದ ನೋಡಬೇಕು ಎಂದು ನಾನು ಬಯಸುತ್ತೇನೆ ಎಂದು ಹೇಳಿದೆ. ಇಡೀ ಸಭಾಂಗಣವು ಸಂಪೂರ್ಣವಾಗಿ ಶಾಂತವಾಯಿತು. ಆ ಸಂಜೆ ನಾನು ಹಿಂದಿರುಗಲು ಪ್ರಾರಂಭಿಸಿದಾಗ ಮೊದಲು ನನ್ನನ್ನು ದಿಟ್ಟಿಸಿ ನೋಡುತ್ತಿದ್ದ ಸೈಟ್ನ ಅನೇಕ ಕಾರ್ಮಿಕರು ಈಗ ನನ್ನನ್ನು ಸಪ್ನಾ ಅಕ್ಕ ಎಂದು ಗೌರವಿಸಲು ಪ್ರಾರಂಭಿಸಿದರು. ವಿಕ್ರಮ್ ದೂರ ನಿಂತಿದ್ದನು. ಅವನ ಕಣ್ಣುಗಳಲ್ಲಿ ಒಂದು ತೃಪ್ತಿ ಇತ್ತು. ಆ ದಿನಗಳು ಈಗ ಕಳೆದು ಹೋದವು. ಆಗ ನಾನು ಕೇವಲ ಸಿಮೆಂಟ್ ಚೀಲಗಳನ್ನು ಎತ್ತುತ್ತಿದ್ದೆ ಮತ್ತು ನಾನು ಆ ಸೈಟ್ನ ಅತ್ಯಂತ ಜವಾಬ್ದಾರಿಯುತ, ಗೌರವಾನ್ವಿತ ಮಹಿಳಾ ಕಾರ್ಮಿಕಳಾಗಿದ್ದೆ. ನಂತರ ಹಲವು ತಿಂಗಳುಗಳು ಕಳೆದು ಹೋಗಿದ್ದವು. ಈಗ ನಮ್ಮಿಬ್ಬರ ನಡುವೆ ಒಂದು ವಿಚಿತ್ರ ಸಂಬಂಧ ಬೆಳೆದಿತ್ತು. ಯಾವುದೇ ಒಪ್ಪಿಗೆ ಇರಲಿಲ್ಲ, ಯಾವುದೇ ಭರವಸೆ ಇರಲಿಲ್ಲ. ಆದರೆ ಪ್ರತಿ ಬೆಳಿಗ್ಗೆ ನಾನು ಸೈಟ್ಗೆ ಬಂದು ವಿಕ್ರಮ್ ನನ್ನನ್ನು ನೋಡಿ ನಕ್ಕಾಗ ಎರಡು ಗಾಯಗೊಂಡ ಆತ್ಮಗಳು ಒಬ್ಬರಿಗೊಬ್ಬರು ಮುಲಾಮು ಹಚ್ಚಿದಂತೆ ಆಗುತ್ತಿತ್ತು. ಮತ್ತು ನಂತರ ಒಂದು ದಿನ ಕಟ್ಟಡದ ಉದ್ಘಾಟನೆಯಾಗಬೇಕಿತ್ತು. ಎಲ್ಲರೂ ಸಿದ್ಧತೆಗಳಲ್ಲಿ ನಿರತರಾಗಿದ್ದಾಗ ವಿಕ್ರಮ್ ನನ್ನನ್ನು ಕಚೇರಿಗೆ ಕರೆದು ಒಂದು ಫೈಲ್ ಅನ್ನು ಟೇಬಲ್ ಮೇಲೆ ಇಟ್ಟು, ಈ ಕಟ್ಟಡ ಯೋಜನೆಯ ದೊಡ್ಡ ಯಶಸ್ಸು ಈ ಕಟ್ಟಡ ಮಾತ್ರವಲ್ಲ, ನೀನು ಮತ್ತು ನಿನ್ನಂತಹ ನೂರಾರು ಶ್ರಮಜೀವಿಗಳು. ನಾನು ನಿನ್ನ ಸರಳತೆ, ನಿನ್ನ ಹೋರಾಟ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ನಿನ್ನ ಆತ್ಮಗೌರವವನ್ನು ನೋಡಿದ್ದೇನೆ. ನಾನು ನಿನ್ನಿಂದ ದೊಡ್ಡದನ್ನು ಏನನ್ನೂ ಕೇಳುತ್ತಿಲ್ಲ, ಕೇವಲ ಒಂದು ಸಣ್ಣ ಜೊತೆಗಾರಿಕೆ. ನೀನು ಅನುಮತಿ ನೀಡಿದರೆ ನಾನು ನಿನ್ನ ಜೀವನದಲ್ಲಿ ಕೇವಲ ಒಂದು ಹೆಸರಲ್ಲ, ಒಂದು ಅರ್ಥವಾಗಬಹುದೇ ಎಂದು ಕೇಳಿದನು. ನನ್ನ ಕಣ್ಣುಗಳು ತುಂಬಿ ಬಂದವು. ನೀವು ನನ್ನ ಕೆಟ್ಟ ಸಮಯದಲ್ಲಿ ನನ್ನನ್ನು ನೋಡಿದಿರಿ ಮತ್ತು ಹಾಗಿದ್ದರೂ ನನ್ನನ್ನು ಸ್ವೀಕರಿಸಿದಿರಿ. ಇದನ್ನು ನಾನು ನನ್ನ ಜೀವಿತಾವಧಿಯಲ್ಲಿ ಮರೆಯಲು ಸಾಧ್ಯವಿಲ್ಲ. ಹೌದು, ನಾನು ಸಿದ್ಧಳಿದ್ದೇನೆ. ಆದರೆ ಒಂದು ಷರತ್ತಿನ ಮೇಲೆ. ಇಬ್ಬರ ಸಂಬಂಧವು ಸಮಾನವಾಗಿ ಇರಬೇಕು. ನಾನು ಖಂಡಿತವಾಗಿಯೂ ನಿಮ್ಮ ಪತ್ನಿಯಾಗುತ್ತೇನೆ, ಆದರೆ ಮೊದಲು ಜೀವನದಲ್ಲಿ ನಾನು ಒಬ್ಬಳೇ ಹೋರಾಡುತ್ತಿದ್ದೆ. ಈಗ ಜೊತೆಯಾಗಿ ಹೋರಾಡುತ್ತೇನೆ, ಎಂದಿಗೂ ಬಗ್ಗುವುದಿಲ್ಲ ಎಂದು ಹೇಳಿದೆ. ವಿಕ್ರಮ್ ಖುಷಿಯಿಂದ ನಗುತ್ತಾ, ಇದೇ ವಿಷಯಕ್ಕೆ ನಾನು ನಿನ್ನನ್ನು ಇಷ್ಟಪಟ್ಟಿದ್ದೇನೆ ಎಂದನು. ಒಂದು ತಿಂಗಳ ನಂತರ ದೇವಸ್ಥಾನದಲ್ಲಿ ಅತ್ಯಂತ ಸರಳ ಆದರೆ ಘನತೆಯ ವಾತಾವರಣದಲ್ಲಿ ನಾನು ಮತ್ತು ವಿಕ್ರಮ್ ಮದುವೆಯ ಬಂಧಕ್ಕೆ ಒಳಗಾದೆವು. ಯಾವುದೇ ಬ್ಯಾಂಡ್ ಇರಲಿಲ್ಲ, ಗದ್ದಲ ಇರಲಿಲ್ಲ, ಕೆಲವೇ ಕೆಲವು ಸಂಬಂಧಿಕರು ಮತ್ತು ಹತ್ತಿರದ ಜನರು ಮಾತ್ರ ಸೇರಿದ್ದರು.
ಈಗ ನಾನು ವಿಧವೆಯಲ್ಲ, ಇಂಜಿನಿಯರ್ ಒಬ್ಬರ ಪತ್ನಿ. ಆದರೆ ಅದಕ್ಕಿಂತ ಹೆಚ್ಚಾಗಿ ನಾನು ನನ್ನ ಆತ್ಮಗೌರವದ ರಾಣಿ ಎಂದು ಹೇಳಬಹುದು. ಸ್ನೇಹಿತರೆ, ಒಬ್ಬ ಮಹಿಳೆಯ ಸೌಂದರ್ಯವು ಅವಳ ಆಭರಣಗಳಲ್ಲಿಲ್ಲ, ಅವಳ ಸಹಿಷ್ಣುತೆ ಮತ್ತು ಆತ್ಮಗೌರವದಲ್ಲಿ ಇರುತ್ತದೆ. ಯಾರಾದರೂ ಅವಳನ್ನು ಹೃದಯದಿಂದ ಸ್ವೀಕರಿಸಿದಾಗ ಅವರು ಕೇವಲ ಜೀವನ ಸಂಗಾತಿಯಾಗಿರುವುದಿಲ್ಲ, ಅವರು ಅವಳ ಅಪೂರ್ಣ ಕಥೆಯ ಅತ್ಯಂತ ಸುಂದರವಾದ ಅಂತ್ಯವಾಗಿ ಪರಿಣಮಿಸುತ್ತಾರೆ. ನಿಮಗೆ ನನ್ನ ಕತೆ ಹೇಗನಿಸುತ್ತದೆ? ಕಮೆಂಟ್ ಮಾಡಿ. ನಿಜವಾದ ಸಂಬಂಧಗಳು ಜನರು ಒಬ್ಬರಿಗೊಬ್ಬರು ಅರ್ಥಮಾಡಿಕೊಳ್ಳುವ ಸ್ಥಳದಲ್ಲಿ ಬೆಳೆಯುತ್ತವೆ, ಬದಲಾಯಿಸಲು ಬಯಸುವ ಸ್ಥಳದಲ್ಲಲ್ಲ ಎಂದು ನಿಮಗೆ ತಿಳಿದಿರುತ್ತದೆ. ದಯವಿಟ್ಟು ನಿಮ್ಮ ಆಲೋಚನೆಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಜೈ ಕರ್ನಾಟಕ ಮಾತೆ.